community-based to ensure healthy life and promote well-being for all ages. Early detection and timely treatment leading to increase in treatment rate of people with diabetes and reducing in acute and chronic complications related to diabetes. Thank you very much. numbers, let's give an round of applause for all the entire uh, media contingent. ಎಲ್ಲಾ ಮಾಧ್ಯಮ ಸ್ನೇಹಿತರಿಗೂ ಸಹ ಸ್ವಾಗತ ಹಾಗೂ ಧನ್ಯವಾದಗಳು ಓಕೆ ಸರ್ ಸರ್ ಓಕೆ ಸರ್ ಸರ್ ಪ್ಲೇಟ್ ಸರ್ ಸರ್ ಪ್ಲೇಟ್ ಪ್ಲೇಟ್ ಅದು ಇದು ನ್ಯೂ ಟ್ರೇಟನ್ ಪ್ಲೇಟ್ ಹಾ ಮೇಡಂ ಇಕ್ಕೆ ಓಕೆ ಸರ್ ಓಕೆ ಎಂ ಓ ಯು ಸೈನ್ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ನ್ಯಾಷನಲ್ ಹೆಲ್ತ್ ಮಿಷನಿನ ಎಂಡಿಯರಾದಂಥ ಡಾಕ್ಟರ್ ನವೀನ್ ಭಟ್ ಅವರೇ ಹಾಗೂ ನೋವೋ ನಾಡೆಸ್ಕ್ ಎಜುಕೇಷನ್ ಫೌಂಡೇಶನಿನ ಮ್ಯಾನೇಜಿಂಗ್ ಆದಂಥ ವಿಕ್ರಾಂತ್ ಶ್ರೋತ್ರಿ ಅವರೇ ಮತ್ತು ನೋವೋ ನಾಡೆಸ್ಕಿನ ಮತ್ತೊಬ್ಬರು ಜಿ ಬಿ ಎಸ್ಸಿನ ಇಂಡಿಯಾದಂಥ ಜಾನ್ ಡಾಬರ್ ಅವರೇ ಹಾಗೂ ನಮ್ಮ ಮತ್ತೊಬ್ಬರು ನಿರ್ದೇಶಕರಾದಂಥ ಡಾಕ್ಟರ್ ತ್ರಿವೇಣಿ ಅವರೇ ಮತ್ತು ಎಲ್ಲ ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯ ಮತ್ತು ನೋವೋ ನೋಡಿಸ್ ಇಲಾಖೆಯ ಕಂಪನಿಯ ಎಲ್ಲ ಗಣ್ಯರೇ ಹಾಗೂ ಮಾಧ್ಯಮದ ಸ್ನೇಹಿತರೆ ಇವತ್ತು ಒಂದು ಭಾಳ ಪ್ರಮುಖವಾದಂಥ ವಿಷಯದ ಬಗ್ಗೆ ಇಲ್ಲಿ ನಾವು ಮಾತನಾಡ್ತಾ ಇದ್ದೀವಿ ಮತ್ತು ಅದನ್ನು ಹೇಗೆ ಯಾವ ರೀತಿಯಾಗಿ ನಾವು ಎದುರಿಸಬೇಕು ಅಂತ ಅದರ ಬಗ್ಗೆ ಈಗಾಗಲೇ ನಾವು ನಮ್ಮ ಇಲಾಖೆಯಿಂದಲೂ ಹಲವಾರು ಕ್ರಮಗಳು ತೊಗೊಳ್ತಾ ಇದ್ದೀವಿ ಈ ಡಯಾಬಿಟಿಸನ್ನು ಅದನ್ನು ಯಾವ ರೀತಿಯಾಗಿ ನಾವು ಮ್ಯಾನೇಜ್ ಮಾಡಬೇಕು ಹೇಗೆ ಅದನ್ನು ನಿಯಂತ್ರಣ ಮಾಡಬೇಕು ಹೇಗೆ ಅದನ್ನು ತಡೆಗಟ್ಟಿಸಬೇಕು ಅದು ಭಾಳ ಇಂಪಾರ್ಟೆಂಟ್ ಆಗಿದೆ ಪ್ರಿವೆನ್ಷನ್ ಅದು ಭಾಳ ನಮಗೆ ಇಂಪಾರ್ಟೆಂಟ್ ಅದರಿಂದ Novo Nordisk is they are joining hands with us to uh, support in uh, exchange of uh, the knowledge that they have on uh, how we can manage, prevent and control diabetes and also uh, catch diabetes at the earlier stage that is uh, the pre-diabetic stage. Ekendare, आ सदर्भद प्री डयाबेटिक स्टेज नाइडिफिकेशन आट बिकम्सियर फॉर अस् एंडलसो फॉर द पर्सन टू कण मैनेज इजस् स्टाइल एंड हज हैबिट्स सो दैट ही डजें बिकम डयाबेटिक सो दैट अदरव यू हू गेट इन टू मेडिकेशन एंड रेग्युर मेडिकेशन एंड इट बिकम्स अ लाइफ लांगीज सो Before allowing it to become a lifelong disease, how we can prevent it? That is also one of the key uh, uh, areas that Novo no is wanting is coming forward to help us. with. So uh, this uh, MOU that is that will be signed, it will help us in training our own people. Nordisk will help in training our people. How? What are the methods and uh, uh, and the methodology in uh, to uh, practice on the field? so that we can find find result early and uh, through that throughout the state uh, we will be uh, uh, training our people who will be going on uh, training our doctors training our, uh, our personnel and they will in, in uh, further go and impart the training at the district and taluk level so i want to thank no one orders for the, for coming forward to do this and uh, it is a good gesture on their part and uh, it is a ಒನ್ ಆಫ್ ದ ಮೋಸ್ಟ್ ವೆಲ್ ನೋನ್ ಕಂಪನೀಸ್ ಇನ್ ದ ವರ್ಲ್ಡ್ ಇನ್ ಫಾರ್ಮಸ್ಯೂಟಿಕಲ್ ಬಿಸ್ನೆಸ್ ಆ್ಯಂಡ್ ಮೆಡಿಕಲ್ ಫೀಲ್ಡ್ ಬಿಸ್ನೆಸ್ ಸೊ ದೇ ಆರ್ ದೇ ಆರ್ ವೆಲ್ ಎಸ್ಟ್ಯಾಬ್ಲಿಷ್ಡ್ ಮಲ್ಟಿಪ್ರಿಲಿಯನ್ ಡಾಲರ್ ಕಂಪನಿ ಆ್ಯಂಡ್ ಐ ಫೀಲ್ ದ್ಯಾಟ್ ಆನ್ ದಿಸ್ ಇಶ್ಯೂ ಈಗ ನೀವು ಎನ್ ಸಿ ಡಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಸೊ ವಿ ಆರ್ ಆಲ್ಸೋ ಫರ್ ಆಸ್ ಆಲ್ಸೋ ಇಟ್ ಇಸ್ ಅ ಪ್ರಯಾರಿಟಿ ಆಲ್ ದಿ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಇಟ್ಸ್ ಅ ಪ್ರೈಯಾರಿಟಿ ಹೈಪರ್ ಟೆನ್ಷನ್ ಬರುವಂಥದ್ದು ಡಯಾಬಿಟೀಸ್ ಬರುವಂಥದ್ದು ಇವೆಲ್ಲ ನಮಗೆ ಪ್ರಯಾರಿಟಿ ಸೊ ನಮ್ಮ ಇಲಾಖೆಯ ಭಾಳ ಪ್ರಮುಖವಾದಂಥ ಉದ್ದೇಶ ಏನಾಗಬೇಕು ಅಂತ ಹೇಳಿದರೆ ಹೆಚ್ಚು ನಾವು ಗುಣ ಮಾಡೋದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಕ್ಯೂ ಕ್ಯೂರೇಟಿವ್ ಕಡೆ ನಾವು ಹೆಚ್ಚು ನೋಡ್ತೀವಿ ಆದರೆ ಕ್ಯೂರೇಟಿವ್ಗಿಂತ ಹೆಚ್ಚಿರುವ ಭಾಳ ಮುಖ್ಯ ಇರುವಂಥದ್ದು ಪ್ರಿವೆಂಟಿವ್ ಸೊ ತಡೆಗಟ್ಟುವಿಕೆ ದ್ಯಾಟ್ ಈಸ್ ಮೋರ್ ಇಂಪಾರ್ಟೆಂಟ್ ದ್ಯಾನ್ ಕ್ಯೂರಿಂಗ್ ಸೊ ದ ಇಫ್ ಯು ಕ್ಯಾನ್ ಪ್ರಿವೆಂಟ್ ಡಿಸೀಸಸ್ ಫ್ರಾಮ್ ಯು ನೋ ಎಮರ್ಜಿಂಗ್ ದಟ್ ಇಸ್ ದ ಬಿಗ್ಗೆಸ್ಟ್ ಕಾಂಟ್ರಿಬ್ಯೂಷನ್ ಐ ಥಿಂಕ್ ದಟ್ ವಿಟ್ ದಸ್ ಅೂಜ್ ದಟ್ ಇಸ್ ಅ ವಾಸ್ಟ್ ಸೆಕ್ಟರ್ ಪ್ರಿವೆಂಟಿವ್ ಅಂತ ಹೇಳಿದ್ರೆ ಇಟ್ ಇಸ್ ನಾಟ್ ಜಸ್ಟ್ ಜಸ್ಟ್ ದ ಹೆಲ್ತ್ ಡಿಪಾರ್ಟ್ಮೆಂಟ್ ಇಟ್ ಕವರ್ಸ್ ಆಲ್ ಡಿಪಾರ್ಟ್ಮೆಂಟ್ಸ್ ಯಾಕೆಂದ್ರೆ ಹೆಲ್ತ್ ಡಯಾಬಿಟೀಸ್ ಒಂದೇ ಒಂದು ಮಾಧ್ಯಮದಿಂದ ಒಂದು ಪ್ರಶ್ನೆ ಬಂದಿದೆ But, uh, I'll just read out the question, sir. Uh, how will the arrangement uh, benefit government hospitals one though? And how will the MOU expand the coverage of the existing diabetes treatment protocols? Yeah. yeah, Currently in our government hospitals the main focus is on screening diagnosis and treatment aspects. The nutritional aspects and the pre-diabetes management aspect is not a holistically covered subject in most of the government hospitals. It depends on the interest of the doctor in imparting such wisdom to the patients. While we intend to make this a formal, uh, bring this into the formal ambit and give a evidence-based training on nutritional management and pre-diabetes management, and also keep our doctors updated with respect to the diagnostic and treatment protocols. So, in this way, the formalization of a end to end spectral coverage of the diabetes management can be imparted through this program. And this will help us in strengthening the diabetes management being done at all our public health facility levels. Yes, sir, uh, we also have with us uh, Dr. Triveni, uh, a couple of minutes. Dr. Triveni, you are late. Before we close, I would request the Senior Director of Sanova Nordics, Mr. Divakar Mittal. Guru all the dignitaries at the dais, on behalf of Nova Education Foundation, thank you so much for this MOU, for all your guidance, all your discussion in the last couple of weeks and months which we have been having. In Nova Education Foundation, it is our strong determination to take health to the primary caregiver. And Sir Rao sir, you have been always guiding this, advocating this, and we are there together with you. Uh, as a foundation and and we will make sure that this MOU reaches to the real work ಇವತ್ತು ನಮ್ಮ ಇಲಾಖೆ ಮತ್ತು ನೋವಾ ನೋಟಿಸ್ ಕಂಪನಿ ಏನಿದೆ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿ ಅವರು ನಮ್ಮ ಜೊತೆಯಲ್ಲಿ ಒಂದು ಒಪ್ಪಂದವನ್ನು ಮಾಡಿಕೊಂಡು ವಿಶೇಷವಾಗಿ ಈ ಡಯಾಬಿಟಿಕ್ ಮತ್ತು ಪ್ರೀ ಡಯಾಬಿಟಿಕ್ ಏನಿದೆ ಅದನ್ನು ಗುರುತಿಸುವಂಥದ್ದು ಮತ್ತು ಹೇಗೆ ಅದಕ್ಕೆ ನಾವು ಐಡೆಂಟಿಫೈ ಮಾಡಿ ಅದನ್ನು ಪತ್ತೆ ಹಚ್ಚುವಂಥದ್ದಕ್ಕೆ ಅವರ ಒಂದು ಏನು ಅವರು ಇರುವಂಥ ಜ್ಞಾನ ಮತ್ತು ಅವರಲ್ಲಿ ಏನು ಯಾವ ರೀತಿ ಅದನ್ನು ಮಾಡ್ತಾ ಇದಾರೆ ಅದೆಲ್ಲವನ್ನು ಕೂಡ ನಮ್ಮ ಜೊತೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ದಾರೆ ನಮ್ಮ ಡಾಕ್ಟರ್ಸು ಮತ್ತು ನಮ್ಮ ಸಿಬ್ಬಂದಿಯವ್ರ ಜೊತೆಯಲ್ಲಿ ಅವರು ಒಪ್ಪಂದ ಮಾಡಿಕೊಂಡು ಟ್ರೈನಿಂಗನ್ನು ಕೊಡುವಂಥದ್ದು ಯಾವ್ಯಾವ ಅದೇ ಮತ್ತೆ ಅದನ್ನು ಟ್ರ್ಯಾಕ್ ಮಾಡುವಂಥದ್ದು ಎಲ್ಲ ಕಡೆ ಟ್ರ್ಯಾಕ್ ಮಾಡಿ ನಮ್ಮ ಒಂದು ಇದರ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ ನೋಡೋದಕ್ಕೆ ಇದೊಂದು ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ ಸೊ ಅದರಿಂದ ಖಂಡಿತವಾಗಿ ಯಾಕಂದರೆ ಈ ರೀತಿ ರೋಗಗಳು ಹೆಚ್ಚಾಗೋ ಹೆಚ್ಚ ಹೆಚ್ಚಾಗ್ತಾ ಇದೆ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಡಯಬಿಟೀಸು ಬ್ಲಡ್ ಪ್ರೆಷರ್ ಇವೆಲ್ಲ ಸಾಮಾನ್ಯವಾಗಿ ಹೋಗ್ತಾ ಇದೆ ಅದಕ್ಕೆ ಇದನ್ನು ನಾವು ನಿಯಂತ್ರಣ ಮಾಡ್ಬೋದು ಮತ್ತು ಮೊದಲೇ ಗೊತ್ತಾದರೆ ಅದನ್ನು ಆ ರೋ ರೋಗಕ್ಕೆ ಹೋಗೋದಕ್ಕಿಂತ ಮುಂಚೆನೆ ನಾವು ಅದನ್ನು ಪ್ರಿವೆಂಟ್ ಮಾಡ್ಕೋಬೋದು ಆ ದೃಷ್ಟಿಯಿಂದ ಇದು ಬಹಳ ಒಂದು ದೊಡ್ಡ ವಿಷಯ ಇದಕ್ಕೆ ಆದ್ಯತೆಯನ್ನು ನಾವು ನೀಡಬೇಕಾಗ್ತದೆ ನಮ್ಮ ಇಲಾಖೆ ಇವಾಗ ನೀಡ್ತಾ ಇದೆ ಅದಕ್ಕೆ ಮತ್ತು ನೋ ಅವರು ನೋವು ಸೇರಿರೋದ್ರಿಂದ ಖಂಡಿತ ಅದರಿಂದ ನಮ್ಗೆ ಅನುಕೂಲ ಆಗುತ್ತೆ ಅಂತ ಈಗ ಬೆಂಗಳೂರು ನಗರ ಮತ್ತೆ ಯಾದಗಿರಿ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಜಿಲ್ಲಾಸ್ಪತ್ರೆ ಇಲ್ಲ ಇವಾಗ ನಾವು ಅದನ್ನ ಏನ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದೀವಿ ಇಡೀ ರಾಜ್ಯಕ್ಕೆ ನಾವು ಅದನ್ನ ವ್ಯಾಪ್ತಿಗೆ ತಗೊಂಡಿದೀವಿ ಅವ್ರ ಕಡೆಯಿಂದ ಏನು ಅವ್ರು ಟ್ರೈನಿಂಗ್ ಕೊಡ್ತಾರೆ ನಮ್ಮ ಟ್ರೈನರ್ಸ್ ಟ್ರೈನರ್ಸ್ಗೆ ಅವ್ರ ಮುಖಾಂತರ ಟ್ರೈನಿಂಗ್ ತಗೊಂಡು ನಮ್ಮವ್ರು ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಹೋಗ್ತಾರೆ ಸೊ ಇದನ್ನ ಕೇವಲ ಎರಡು ಜಿಲ್ಲೆಗೆ ಮಾತ್ರ ಇಲ್ಲ ಇಡೀ ಕರ್ನಾಟಕಕ್ಕೆ ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡ್ತೇವೆ ಹಾ ಎಲ್ಲರಿಗೂ ನಮ್ಮ ಇಲಾಖೆಯವ್ರನ್ನೇ ಟ್ರೈನ್ ಮಾಡ್ಕೊಳ್ತೀವಿ ಈಗ ಮೊದಲು ಅವರೇ ಬಂದು ಅವ್ರನ್ನ ಟ್ರೈನ್ ಮಾಡಿ ಅವ್ರ ಜಿಲ್ಲೆಗಳಿಗೆ ಹೋಗ್ತೀವಿ ಅಂತ ಹೇಳಿದ್ರು ನಾವೀಗ ನಮ್ಮ ಇಲಾಖೆಯವರನ್ನೇ ಟ್ರೈನಿಂಗ್ ತಗೊಂಡು ಅವ್ರ ಏನೇನಿದೆ ಅದೆಲ್ಲವನ್ನು ನಾವು ನಾವು ತಿಳ್ಕೊಂಡು ನಮ್ಮ ಇಲಾಖೆ ಡಯಾಬಿಟಿಕ್ ಡಯಾಬಿಟಿಸ್ ಗಿಂತ ಬರೋದಕ್ಕಿಂತ ಮುಂಚೆನೆ ಪತ್ತೆ ಹಚ್ಚಬಹುದು ಪ್ರೀ ಡಯಾಬಿಟಿಕ್ ಅಂತ ಹೇಳ್ತಾರೆ ಅದು ಅದನ್ನ ನಾವು ಗೊತ್ತಾದ್ರೆ ಅವ್ರಿಗೆ ನಾವು ಮೊದಲೇ ಆ ಜನರಿಗೆ ನೀವು ಇದ್ದಿಂತ ಕ್ರಮಗಳು ತಗೊಂಡ್ರೆ ನೀವು ಡಯಾಬಿಟಿಕ್ ಆಗೋದಿಲ್ಲ ಅಂತ ಅವ್ರು ಅದಕ್ಕೆ ಹೋಗೋದಕ್ಕಿಂತ ಮುಂಚೆನೆ ಪ್ರಿವೆಂಟ್ ಮಾಡ್ಕೊಳ್ಳೋದಕ್ಕೆ ಸೊ ಆ ಒಂದು ವಿಷಯ ವಿಷಯದಲ್ಲಿ ಅವ್ರು ನಮ್ಗೆ ಇವತ್ತು ಯಾವ ರೀತಿಯಾಗಿ ಮಾಡ್ಬೇಕು ಹೇಗ್ ಮಾಡ್ಬೇಕು ಮತ್ತೆ ಏನ್ ಅಡ್ವೈಸ್ ಮಾಡ್ಬೇಕು ಆ ಅದನ್ನ ಅವರು ನಮ್ಗೆ ನಮ್ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಾರೆ ಮಾಹಿತಿಯನ್ನ ನಮ್ ಜೊತೆ ಶೇರ್ ಮಾಡ್ತಾ ಇದ್ದಾರೆ ಉದ್ಘಾಟನೆ ಮಾಡಿ ಅಧಿಕೃತ ಈಗ ಇದು ಶುರು ಆದಂಗೇನೆ ಇದು ಇದು ಅವ್ರ ಅದು ನಾವು ಇನ್ನೊಂದು ಇನ್ನೊಂದು ಯಾವ್ದು ಹೇಳಿ ಅದು ನಾವು ಮುಂದಿನ ತಿಂಗಳು ಲಾಂಚ್ ಮಾಡ್ತಾ ಇದ್ದೀವಿ ಅದು ಏನಂತ ಹೇಳಿದ್ರೆ ನಾವು ಅದ್ರ ಬಗ್ಗೆ ಎಲ್ಲಾ ವಿಷಯಗಳು ಕುಟ್ಟಿಸ್ತೀನಿ ಆದ್ರೆ ಪ್ರತಿಯೊಬ್ಬ ಮನೆಗೂ ಕೂಡ ನಾವು ಆ ಕುಟುಂಬದ ಸ್ಕ್ರೀನ್ ಮಾಡ್ಬೇಕು ಅದು ಮುಂದಿನ ತಿಂಗಳು ಲಾಂಚ್ ಮಾಡಬೇಕು ಅಂತಿದ್ವಿ